ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಮ್ಮ ಜಾನುವಾರುಗಳಿಗೆ ಉಣ್ಣೆ ಆಗದಂಗೆ ನಾವು ಏನು ಮಾಡಬೇಕು ಮತ್ತು ಉಣ್ಣೆ ಆದಮ್ಯಾಲ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ದಿವಸ ಸಂಪೂರ್ಣವಾಗಿ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ತಲ್ಲ, ನಮ್ಮ ಜಾನುವಾರು ಅಂತಂತಂದ್ರೆ ಆಕಳಾಗ್ಬೋದು, ಆಮೇಲೆ ಎಮ್ಮೆ ಆಗ್ಬೋದು, ಆಮೇಲೆ ಕುರಿ ಆಗ್ಬೋದು, ಆಮೇಲೆ ಆಡಾಗ್ಬೋದು, ನಮ್ಮ ಎತ್ತುಗಳಾಗ್ಬೋದು, ಏನು ನಮ್ಮ ಇನ್ನುಳಿದ ಏನು ಜಾನುವಾರುಗಳು ಅದಾವಲ್ಲ ಇವಕ್ಕೆಲ್ಲಕ್ಕೂ ಉಣ್ಣೆ ಆಗದಂಗೆ ಪೈಲ ನಾವು ಮುಂಜಾಗ್ರತೆ ಕ್ರಮವನ್ನು ನಾವು ಏನು ಮಾಡ್ಬೇಕಂತ ಹೇಳ್ಕ್ಯಾರ ನನ್ನ ಸಂಪೂರ್ಣ ಅನುಭವದ ಬಗ್ಗೆ ನಾನು ಹೇಳಬಯಸ್ತೇನೆ. ನಾವು ಉಣ್ಣೆ ಆಗದಂಗೆ ನಾವು ಏನು ಮಾಡ್ಬೇಕಂತಂತಂದ್ರೆ ಮೊದಲನೇದಾಗಿ ನಮ್ಮ ಏನು ದನದ ಕೊಟ್ಟಿಗೆ ಐತಲ್ಲ ನೋಡಿರಿ, ಈ ದನದ ಕೊಟ್ಟಿಗೆಯನ್ನು ಸಂಪೂರ್ಣವಾಗಿ ಸ್ವಚ್ಛತೆ ಕಾಪಾಡಬೇಕು. ಗೊತ್ತಲ್ಲ, ಸಂಪೂರ್ಣವಾಗಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಅದು ಯಾವ ಥರನಾಗಿ ಅಂತಂತಂದ್ರೆ ದನದ ಕಾಲಾಗಿಂದಾತು, ಆಮೇಲೆ ಈಗ ದನದ ದನದ ಗ್ವಾಡ್ನ್ಯಾದ್ರಾತು, ಆಮೇಲೆ ಈಗ ದನದ ಹಿಂದೆ ಗ್ವಾಡಿದಾವಲ್ಲ ನೋಡಿದ್ರಲ್ಲ, ಈ ಗ್ವಾಡಿಗಳಾತು, ಇವು ಯಾವಕ್ಕೂ ಮೊದಲನೇ ಮಾತು ಸಗಣಿ ಅಂಟ್ಕೋದಂಗೆ ನಾವು ಮೊದಲನೇ ವ್ಯವಸ್ಥೆ ಮಾಡ್ಬೇಕು. ನೋಡಿರಿ, ಈಗ ನೋಡತ್ತಾವಲ್ಲ, ಇದು ದನದ ಕೊಟ್ಟಿಗೆ ಐತಲ್ಲ, ಇದು ದನಗಳ ಗ್ವಾಡಿ. ಸುತ್ತೂರಿಗೆ ಏನು ಗ್ವಾಡಿ ಐತಲ್ಲ ಈ ಗ್ವಾಡಿಗಳಿಗೆ ಬಂತು. ಆಮೇಲೆ ದನದ ತೆಳಗೆ ನೋಡತ್ತಲ್ಲ, ಈ ತೆಳಗೆ ಹಕ್ಕಿಗೆ ಬಂತು. ಯಾವುದೋ ಕರ ಥರನಾಗೆ ನೋಡಿರಿ ಸಗಣಿ ಅಂಟ್ಕೋದಂಗೆ ಮೊದಲನೇ ಮಾತು ಅದನ್ನು ನಾವು ಸ್ವಚ್ಛತೆಯನ್ನು ಕಾಪಾಡಬೇಕು. ನೋಡತ್ತಲ್ಲ ಈ ಗಾಡಿಗಳಿಗೆ. ಆಮೇಲೆ ಸುತ್ತು ಕಡೆ ಏನು ಗಾಡಿದಾವಲ್ಲ ನೋಡಿ, ಈಗ ನನ್ನ ಫಾರ್ಮ್ ಐತಲ್ಲ, ಈ ಫಾರ್ಮ್ದಾಗ ಸುತ್ತು ಕಡೆ ಎಲ್ಲ ಗಾಡಿಗಳಿಗೆ ಸಗಣಿ ಅಂಟ್ಕೋದಂಗೆ ಮೊದಲನೇ ಮಾತ ಸ್ವಚ್ಛತೆಯನ್ನು ಕಾಪಾಡಬೇಕು. ನೋಡಿರಿ, ಈ ಥರನಾಗಿ ನಾವು ಸ್ವಚ್ಛತೆಯನ್ನು ಕಾಪಾಡಿದೆವು ಅಂತಂತಂದ್ರೆ ಮೊದಲನೇ ಮಾತ ಉಣ್ಣೆ ಸೀರಕ್ಕಾವು. ಈಗ ಕ್ಲೀನ್ ಇತ್ತಂತಂತಂದ್ರೆ ಆ ಸೀರು ಆಗಕ್ಕೆ ಜಾಗನೇ ಇರೋದಿಲ್ಲ. ನೋಡಿರಿ, ನಮ್ಮ ಗ್ವಾಡಿ ಈ ಥರ ಕ್ಲೀನ್ ಇತ್ತಂತಂದ್ರೆ ಸೀರ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳಬಯಸ್ತೇನೆ.
ನಂತರ ಈಗ ನಮ್ಮದು ಜಾನುವಾರುಗಳ ಗ್ವಾದ್ನಿ ಐತಿ. ಈ ಗ್ವಾದ್ನಿ ನೋಡತ್ತಲ್ಲ, ಈಗ ನೀವು ಗ್ವಾದ್ನಿ ನೋಡತ್ತಲ್ಲ, ಈ ಗ್ವಾದನಿಗೇನು ಯಾವ ಕಾರಣಕ್ಕೂ ಸಗಣಿ ಅಂಟ್ಕೊದಂಗೆ ನೋಡ್ಕೋಬೇಕು. ನೋಡತ್ತಲ್ಲ, ಈ ಗ್ವಾದನಿಗೆ ಯಾವ ಥರನಾಗ ಸಗಣಿ ಅಂಟ್ಕೋದಂಗೆ ನೋಡ್ಕೋಬೇಕು. ಇದಕ್ಕೆ ಸಗಣಿ ಅಂಟ್ಕೊಂತಂತಂದ್ರೆ ಈ ಗ್ವಾದ್ನಿ ನೋಡತ್ತಲ್ಲ, ಈ ಗ್ವಾದನಿಗೆ ಸಗಣಿ ಅಂಟ್ಕೊಂತಂತಂದ್ರೆ ಇಲ್ಲಿ ಉಣ್ಣಿ ಆಗಕ್ಕೆ ಅನುಕೂಲ ಆಕತಿ. ನಾವು ಈ ಗೋದನಿಗೇನು ಯಾವುದೋ ಥರನಾಗಿ ಉಣ್ಣಿ ಆಗದಂಗೆ ನೋಡ್ಕೋಬೇಕಂತಂದ್ರೆ ಇದನ್ನು ಸ್ವಚ್ಛತೆ ನಾವು ಕಾಪಾಡಬೇಕು. ಮತ್ತು ಆಮೇಲೆ ಏನು ಮಾಡ್ಬೇಕಂತಂದ್ರೆ, ಈಗ ದನಗಳು ಹಕ್ಕಿ ನೋಡತ್ತವಲ್ಲ, ಇದು ದನಗಳ ಕಾಲಾನ ಹಕ್ಕಿ. ಇದನ್ನು ನಾವು ಯಾವುದೇ ಥರನಾಗಿ ಸಗಣಿ ಆಗಲಿ ಕಸ ಕಡ್ಡಿ ಆಗಲಿ ನೋಡತ್ತಲ್ಲ, ಇದು ಈ ಥರನಾಗಿ ಏಕ ಸ್ವಚ್ಛ ಇರಬೇಕು, ಕ್ಲೀನ್ ಇರಬೇಕು. ಕ್ಲೀನ್ ಇತ್ತಂತಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲಿ ಉಣ್ಣೆ ಆಗಕ್ಕೆ ಆಸ್ಪದ ಆಗೋದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಮ್ಮ ಉಣ್ಣೆ ನಾವು ಸ್ವಚ್ಛತೆಯಿಂದ ಒಂದು ಐವತ್ತು ಪರ್ಸೆಂಟ್ ಕಾಪಾಡ್ಬೋದು ನೋಡಿರಿ. ಈ ಥರನಾಗಿ ಹಕ್ಕಿ ಕ್ಲೀನ್ ಅಂತಂತಂದ್ರೆ ನೋಡೋದ್ರಲ್ಲ, ಈ ಥರನಾಗಿ ಹಕ್ಕಿ ಕ್ಲೀನ್ ಇತ್ತಂತಂದ್ರೆ ಉಣ್ಣೆ ಆಗೋ ಚಾನ್ಸ ಒಂದು ಐವತ್ತು ಪರ್ಸೆಂಟ ಕಡಿಮೆ ಅಂತ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡತ್ರಲ್ಲ, ಇದು ಎಲ್ಲ ನನ್ನ ಜಾನುವಾರುಗಳಿಗೆ ನೋಡ್ರಿ, ಎಲ್ಲ ಗಾಡಿಗಳೆಲ್ಲ ಮೊದಲೇ ಮೊದಲು ಕ್ಲೀನ್ it clean ಇಟ್ಟನ್ನ ನೋಡತ್ರಲ್ಲ. ಈಗ ಒಂದನೇ ಗಾಡಿ ಬಂತು, ಆಮೇಲೆ ಈ ಎಡವಾಯಿ ಗಾಡಿಗಳು ಬಂತು ನೋಡತ್ರಲ್ಲ. ಇದು ಸುತ್ತರಿಗೆ ಏನು ಗಾಡಿಗಳು ಅದಲ್ಲ, ಇವೆಲ್ಲ ಗಾಡಿಗಳು ನಾನು ಮೊದಲೇ ಮಾತ ಕ್ಲೀನ್ ಇಟ್ಟನು. ಇದರಿಂದ ಒಂದು ಐವತ್ತು ಪರ್ಸೆಂಟ ಉಣ್ಣೆ ಆಗೋ ಪ್ರಮಾಣ ಕಡಿಮೆ ಅಂತ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಆಮೇಲೆ ಏನು ಮಾಡ್ಬೇಕಂತಂದ್ರೆ, ಈಗ ಈಗಿನ ದನಗಳು ಇರ್ತಾವಲ್ಲ, ಅದರ ಮುಂದಿನ ಗ್ವಾದ್ನಿ ಅಡವಾಯಿಗೆ ಗ್ವಾದ್ನಿ ಕಾಣತ್ತಲ್ಲ, ಈ ಗ್ವಾದ್ನಿ ನಾವು ಸಂಪೂರ್ಣ ಅಗದಿ ಕ್ಲೀನ್ ಇಡಬೇಕು ನೋಡ್ರ. ಈಗ ನಾವು ಈ ಗ್ವಾದ್ನಿ ನೋಡತ್ತವಲ್ಲ, ಈ ಗ್ವಾದ್ನಿಯನ್ನು ಸಂಪೂರ್ಣ ನಾವು ಕ್ಲೀನ್ ಇಡಬೇಕು. ಇದಕ್ಕೆ ಈ ಮುಂಬಾವು ಮುಂಬಾಜು ಅತ್ಲ ಈ ಗ್ವಾದ್ನಿ ಇದಕ್ಕೆ ಸಗಣಿ ಸಿಡಿತೈತಿ. ಸಗಣಿ ಸಿಡಿತಂತಂದ್ರೆ ಸಗಣಿಯಲ್ಲಿ ಅಂಟ್ಕೊಂತಂತಂದ್ರೆ ಅಲ್ಲಿ ಉಣ್ಣೆ ಆಗಾಕ ಭಾಳ ಅನುಕೂಲ ಆಕತಿ. ಅದಕ್ಕೆ ಈಗ ನಾ ದನಗಳ ಮುಂದಿನ ಗ್ವಾದ್ನಿ ಐತಲ್ಲ, ಈ ಮುಂದಿನ ಗ್ವಾದ್ನಿ ಇದನ್ನು ನಾವು ಸಂಪೂರ್ಣ ಕ್ಲೀನ್ ಇಡ್ಬೇಕಂತ ಹೇಳ್ಕ್ಯಾರ. ಇದನ್ನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಎಲ್ಲ ನನ್ನ ರೈತ ಬಾಂಧವರಿಗೆ ನಾನು ಹೇಳತನು. ಈ ಥರನಾಗಿ ನಾವು ನಮ್ಮ ಜಾನುವಾರುಗಳ ಕೊಟ್ಟಿಗೆ ಹತ್ತಲ ನೋಡತ್ತಲ್ಲ, ನೋಡತ್ತಲ್ಲ, ಈ ಥರನಾಗಿ ನಮ್ಮ ಜಾನುವಾರುಗಳ ಕೊಟ್ಟಿಗೆಯನ್ನು ನಾವು ಸಂಪೂರ್ಣವಾಗಿ ನಾವು ಕ್ಲೀನ್ ಇಟ್ಟಿವಿ ಅಂತಂತಂದ್ರೆ ಉಣ್ಣೆ ಆಗೋದನ್ನು ನಾವು ಐವತ್ತು ಪರ್ಸೆಂಟ್ ಬರೀ ಸ್ವಚ್ಛತೆಯಿಂದ ನಾವು ನಿರ್ಮೂಲನೆ ಮಾಡ್ಬೋದು. ಈಗ ದನಗಳ ಹಾಕಿ ಅಷ್ಟೇ ಅಲ್ಲ, ನಂತರ ಈಗ ಮ್ಯಾಲೆ ನೋಡ್ತೇವಲ್ಲ ನೋಡಿ, ಇದು ನಮ್ಮ ದನದ ಕೊಠಡಿ. ಈ ಮ್ಯಾಗಿನ ಕೊಠಡಿ ಸಮೆಲ್ಲ ಕ್ಲೀನ್ ಇರ್ಬೇಕು ನೋಡಿರಿ. ಈ ಥರ ನಂಗೆ ನಾವು ಕ್ಲೀನ್ ಇಟ್ಟು ಅಂತಂತಂದ್ರೆ ಯಾವುದೇ ಥರನಾಗಿ ಹುಳ ಹುಪ್ಪಡಿ ಆತು, ಆಮೇಲೆ ಉಣ್ಣೆ ಕಾಟ ಆತು, ಇವೆಲ್ಲ ಆಟೋಮೆಟಿಕ್ಕಾಗಿ ಒಂದು ಐವತ್ತು ಪರ್ಸೆಂಟ್ ನಾವು ಸ್ವಚ್ಛತೆಯಿಂದ ನಾವು ಇದನ್ನು ನಿರ್ಮೂಲ್ಯ ಆಕತ್ತಂತ ಹೇಳ್ಕಾರ ನನ್ನ ರೈತ ಬಾಂಧವರಿಗೆ ನಾನು ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡಿ ಅನುಭವದ ಮೇರೆಗೆ ನಾನು ಇವತ್ತಿನ ದಿವಸ ಹೇಳಾಕತ್ತನು. ಮತ್ತೀಗ ನಮ್ಮ ಜಾನುವಾರುಗಳಿಗೆ ಉಣ್ಣೆ ಆದ್ರೆ ಹೆದರು ಕಾರಣ ಇಲ್ಲ. ಆ ಉಣ್ಣೆ ನಮಗೆ ಬೇಕಾದಷ್ಟು ಆಗಲ್ಲವು, ಉಣ್ಣೆ ಆಗೋದು ಸಹಜ. ಉಣ್ಣೆ ಆದ್ಮೇಲೆ ನಾವು ಏನು ಮಾಡ್ಬೇಕಂತಂದ್ರೆ, ಈಗ ನಾ ಈಗೇನಿದೆ ಔಷಧ ತೋರ್ಸತ್ತನಲ್ಲ, ಈ ಔಷಧನ್ನು ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ನೋಡಿರಿ, ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಅಂತ ನಮ್ಮ ದನದ ಪ್ರಮಾಣ ಅತ್ಲ, ಆ ಪ್ರಮಾಣ ಮೇರೆಗೆ ನೀರು ಹಾಕ್ಕೊಂಡ ನೋಡಿರಿ ಈ ಔಷಧನ, ಇದು ಔಷಧ ಉಣ್ಣೆ ಆದ್ರೆ ನಾವು ಈ ಔಷಧನ ಉಪಯೋಗ ಮಾಡ್ಕೋಬೇಕು. ಈಗ ನಾ ಏನು ಔಷಧ ತೋರಿಸಿದೆನಲ್ಲ, ಆ ಔಷಧನ ಏನು ಮಾಡ್ಬೇಕಂತಂದ್ರೆ, ಈಗ ನಮ್ಮ ಮನೆ ಜಾನುವಾರು ಅದಾವಲ್ಲ ನೋಡಿರಿ, ಈ ಜಾನುವಾರುಗಳನ್ನ ಇದನ್ನ ಸ್ವಚ್ಛ ಮೊದಲನೇ ಮಾತು ನಾವು ಮೈ ತೊಳಿಬೇಕು. ಈ ಕ್ಲೀನ್ ಅದಾವಲ್ಲ, ಈ ಥರನಾಗಿ ಕ್ಲೀನ್ ಮಾಡಿಕ್ಯಾರ ಆ ಔಷಧನ ಏನು ಮಾಡ್ಬೇಕಂತಂತಂದ್ರೆ, ದನಗಳ ಮೈಗೆ ಯಾವ ದನಗಳಿಗೆ ಉಣ್ಣೆಗಿರ್ತಾವಲ್ಲ, ಉಣ್ಣೆ ಅದು ಕೊಟ್ಟ ಅದನ್ನು ಹಚ್ಬೇಕು. ಉಣ್ಣೆ ಆಗೋದಕ್ಕೆ ಹಚ್ಚೋ ಜರೂರತ್ತ ಬರೋದಿಲ್ಲ. ಉಣ್ಣೆ ಯಾವಕ್ಕೆ ಮೊದಲು ಆಕಾವಂತಂದ್ರೆ, ಈಗ ಗೋಡೆ ಕಡೆ ಸೈಡ ಅದಾವಲ್ಲ, ಈ ಆಕಳು ಬಂತು, ಆ ಎಮ್ಮೆಗಳು ಬಂತು, ಆ ಮುಂದಿನ ಆ ಆಕಳು ಬಂತು, ಇದು ಮೊದಲೇ ಉಣ್ಣೆ ಆಗೋದನ್ನ ಈ ಗೋಡೆ ಸೈಡ ಸೈಡ್ ಈ ಗೋಡೆ ಕಡೆ ಕಾಣತ್ತವಲ್ಲ, ಈ ಸೈಡ್ ದನಗಳಿಗೆನ ಉಣ್ಣೆ ಆಕಾವು. ಅದಕ್ಕೆ ಏನು ಮಾಡ್ಬೇಕು, ನಾವು ಉಣ್ಣೆ ಆದದಕ್ಕಷ್ಟ ಈ ಔಷಧ ಉಪಯೋಗ ಮಾಡ್ಕೋಬೇಕು. ಇವು ಒಳಗೆ ಏನು ದನಗಳು ಅದಾವಲ್ಲ ನೋಡತ್ತವಲ್ಲ, ಈ ಒಳಗೆ ಏನು ದನಗಳು ಅದಾವಲ್ಲ, ಈ ದನಗಳಿಗೆ ಯಾವುದೋ ಕಾರಣಕ್ಕೂ ಉಣ್ಣೆ ಆಗೋದು ಒಂದು ಅರವತ್ತು ಪರ್ಸೆಂಟ್ ಕಡಿಮೆ ಅಂತ ಹೇಳ್ಕ್ಯಾರ ನಾ ಹೇಳ್ತನು. ಈಗ ನಾವು ಉಣ್ಣೆ ಔಷಧ ಹಚ್ತೇವಲ್ಲ, ಈಗ ನಮ್ಮ ದನ ಒಂದು ಎರಡು ಇದ್ದವು ಅಂತಂತಂದ್ರೆ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಅಂತ ಅದನ್ನು ಬೆರೆಸ್ಕ್ಯಾರ ನಾವು ಅರ್ವಿ ಮುಖಾಂತರ ಹಚ್ಬೇಕು ನೋಡತ್ತವಲ್ಲ. ಈ ಥರನಾಗಿ ನಮ್ಮ ದನಗಳು ಭಾಳ ಇದ್ದವು ಅಂತಂತಂದ್ರೆ ಏನು ಮಾಡ್ಬೇಕಂದ್ರೆ, ನಾವು ಔಷಧ ಪಂಪಿನೊಳಗನ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಅಂತ ಆ ಔಷಧ ಹಾಕೊಂಡು ಕ್ಯಾರ ನಾವು ಈ ಎಲ್ಲ ದನಗಳಿಗೆಲ್ಲ ಸ್ಪ್ರೇ ಮಾಡಬೇಕು. ನಾವು ಸ್ಪ್ರೇ ಮಾಡ್ಬೇಕಂತಂತಂದ್ರೆ ಮೊದಲೇ ಮಾತು ಏನು ನಾವು ಸ್ಪ್ರೇ ಮಾಡೋ ಪಂಪ್ ಅತ್ಲ ಅದನ್ನು ಸಂಪೂರ್ಣವಾಗಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ಕ್ಯಾರ ನಾವು ಈ ನಮ್ಮ ಜಾನುವಾರುಗಳಿಗೆ ಇವು ಎಲ್ಲ ಸಂಪೂರ್ಣ ತೊಯ್ಯುವಂಗೆ ಇವಕ್ಕೆ ನಾವು ಆ ಉಣ್ಣೆ ಔಷಧನ ಸ್ಪ್ರೇ ಮಾಡಬೇಕು. ಈ ಥರನಾಗಿ ನಾವು ಸ್ಪ್ರೇ ಮಾಡಿದ್ವು ಅಂತಂದ್ರೆ ಸಂಪೂರ್ಣವಾಗಿ ಉಣ್ಣೆ ನಾಶಕ್ಕವು. ಈಗ ಮೊದಲೇ ಮಾತು ನಾವು ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಅಂತ ಈ ದನಕ್ಕೆ ಹೊಡಿಬೇಕು. ಏನು ದನ ಅಂತಂದ್ರೆ ನಮ್ಮ ಜಾನುವಾರು ಅದಾವಲ್ಲ ನೋಡಿ, ಇವೆಲ್ಲ ಜಾನುವಾರುಗಳಿಗೆ ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಅಂತ ಹೊಡಿಬೇಕು. ನಂತರ ಏನು ಮಾಡ್ಬೇಕಂತಂದ್ರೆ ಒಂದು ಲೀಟ್ರ್ ನೀರಿಗೆ ನಾಲ್ಕು ಎಮ್ ಎಲ್ ಅಂತ ಈಗ ನಮ್ಮ ಈ ಗಾಡಿ ಕಾಣ್ತಾವಲ್ಲ ನೋಡತ್ತಾರಲ್ಲ, ಈ ಗಾಡಿಗೆ ಎರಡು ಎಮ್ ಎಲ್ ಡೋಸ್ ಹೆಚ್ಚು ಮಾಡ್ಬೇಕು. ಒಂದು ಲೀಟ್ರ್ ನೀರಿಗೆ ಎರಡು ಎಮ್ ಎಲ್ ಡೋಸ್ ಹೆಚ್ಚು ಮಾಡಿಕ್ಯಾರ ಈ ಸುತ್ತು ಕಡೆ ಗೋಡೆಗೆ ನಾವು ಹೊಡೆದೆವು ಅಂತಂತಂದ್ರೆ ಎಲ್ಲ ಉಣ್ಣೆಲ್ಲ ಸರ್ವನಾಶಕ್ಕಾವು. ಇದು ಎಲ್ಲ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಎಲ್ಲ ನನ್ನ ರೈತ ಬಾಂಧವರಿಗೆ ಹೇಳಾಕ್ತಾನು. ಈ ಥರ ಮಾಡಿದೆವು ಅಂತಂತಂದ್ರೆ ನಮ್ಮ ಜಾನುವಾರುಗಳಿಗೆ ಉಣ್ಣೆ ಯಾವುದೋ ಕಾರಣಕ್ಕೆ ಆಗೋದಿಲ್ಲ. ಆದರೂ ನಾವು ಈ ಥರ ಮಾಡಿದೆವು ಅಂತಂತಂದ್ರೆ ಉಣ್ಣಿನ ನಾವು ಅತಿ ಸರಳವಾಗಿ ನಿರ್ಮೂಲನೆ ಮಾಡ್ಬೇಕಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.